ಆತ್ಮೀಯರೇ, ಎಲ್ರಿಗೂ ನಮಸ್ತೆ. Inspire award 2025-26ನೇ ಸಾಲಿನಲ್ಲಿ ಶಾಲಾ ಮಕ್ಕಳನ್ನ ಯಾವ ರೀತಿ nomination ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥದ್ದು, ಯಾವ ಮಕ್ಕಳನ್ನ ಮಾಡಬೇಕು, ಶಾಲೆಯಲ್ಲಿ ಎಷ್ಟು ಮಕ್ಕಳನ್ನ nomination ಪ್ರಕ್ರಿಯೆಯನ್ನು ಮಾಡಬೇಕು, ಫೋಟೋ ಮತ್ತು ಸಂಬಂಧಿಸಿದ ದಾಖಲೆಗಳನ್ನ ಯಾವ ರೀತಿ ಅಪ್ಲೋಡ್ ಮಾಡ್ತಕ್ಕಂಥದ್ದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬ್ರೌಸರ್ಗೆ ಹೋಗಬೇಕು. ಕ್ರೋಮ್ ಬ್ರೌಸರ್ನ ಅಥವಾ ಯಾವುದಾದ್ರೂ ಬೇರೆ ಬ್ರೌಸರ್ನಾದರೂ ಯೂಸ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ Inspire award ಅಂತ ಟೈಪ್ ಮಾಡಿ ಸಾಕು. ಇಷ್ಟು ಟೈಪ್ ಮಾಡಿದರೆ ನಮಗೆ Inspire ಅವಾರ್ಡ್ದು ಈ ರೀತಿ ವೆಬ್ಸೈಟ್ ಬರುತ್ತೆ, inspireaward.dsd.gov.in ಅಂತ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಮಗೆ ಈ ರೀತಿಯಾಗಿ Inspire award screen ಬರುತ್ತೆ. ಇದು ಫುಲ್ ಸ್ಕ್ರೀನ್ ಕಾಣಬೇಕು ಅಂತ ಅಂದರೆ ನಮ್ಮ ಮೊಬೈಲಲ್ಲಿ ಇಲ್ಲಿ ಮೇಲೆ ಮೂರು ಚುಕ್ಕಿಗಳಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ಒಂದು ಡೆಸ್ಕ್ಟಾಪ್ ಸೈಟು, ಇದನ್ನು ಈ ರೀತಿಯಾಗಿ ರೈಟ್ ಮಾರ್ಕ್ ಇರಲಿ, ಇದನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಟ್ರಾನ್ಸ್ಲೇಟ್ ಒಂದು ಮಾಡ್ಕೊಳ್ಳಿ. ಕನ್ನಡದಲ್ಲಿ ಬೇಕು ಸಂಪೂರ್ಣ ಮಾಹಿತಿ ಅಂದರೆ ಇದ್ರ ಮೇಲೆ ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ರೀತಿ ಇಂಗ್ಲೀಷ್ ಟು ಕನ್ನಡ ಆಗುತ್ತೆ. ಟ್ರಾನ್ಸ್ಲೇಟ್ ಅಂತ ಕೊಟ್ಟರೆ ಬರುತ್ತೆ. ಸೊ ಇಲ್ಲಿ ನಾವು ನೆಕ್ಸ್ಟು Inspire ಅವಾರ್ಡಿಗೆ ಮಕ್ಕಳ nomination ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ಈ ರೀತಿ ಪೇಜ್ನಲ್ಲಿ ಇಲ್ಲಿ ಶಾಲಾ ಪ್ರಾಧಿಕಾರ ಅಂತ ಇದೆ ಅಥವಾ ಸ್ಕೂಲ್ ಅಥಾರಿಟಿ ಅಂತ ಬರುತ್ತೆ. ಇದರ ಮೇಲೆ ಹೋಗಬೇಕು. ಸ್ಕೂಲ್ ಅಥಾರಿಟಿ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ ಇಲ್ಲಿ ಈ ರೀತಿಯಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಇಲ್ಲಿ ಲಾಗಿನ್ ಆಗಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಐತೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲಾಗಿನ್ ಆಗೋಕ್ಕೆ ಕ್ಲಿಕ್ ಮಾಡಬೇಕು. ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಇಲ್ಲಿ ಕೊಡಬೇಕು. ಬಳಕೆದಾರರ ಹೆಸರು ಅಂತ ಇದೆ, ಯೂಸರ್ ನೇಮು. ಇಲ್ಲಿ ಪಾಸ್ವರ್ಡು ಕಳೆದ ವರ್ಷ ಈ ಹಿಂದೆ ಏನು ಕೊಟ್ಟಿದ್ದೀವಿ ಅದೇ ಯೂಸರ್ ನೇಮು ಅದೇ ಪಾಸ್ವರ್ಡ್ನ ಕೊಡಬೇಕು. ಕ್ಯಾಪ್ಚಾ ಏನಿದೆ ಅದನ್ನು ಇಲ್ಲಿ ಸೇಮ್ ಟು ಸೇಮ್ ಎಂಟ್ರಿ ಮಾಡಬೇಕು. ಆನಂತರ ಇಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು. ಈಗ ನಾನು ಇಲ್ಲಿ ಯೂಸರ್ ನೇಮ್ನ ಕೊಟ್ಟಿದ್ದೀನಿ. ಈ ರೀತಿಯಾಗಿ ಇರುತ್ತೆ ಯೂಸರ್ ನೇಮು. ಸೊ ಅಕ್ಷರಗಳು ಚೇಂಜ್ ಇರುತ್ತೆ. ಪಾಸ್ವರ್ಡು ಎಲ್ಲ small letter, big letter, number, symbol ಮಿಕ್ಸಲ್ಲಿರುತ್ತೆ. ಇಲ್ಲಿ ಕೊಟ್ಟಿರೋಂಥ ಕ್ಯಾಪ್ಚನ್ನ ಇಲ್ಲಿ ಎಂಟ್ರಿ ಮಾಡ್ತೀವಿ. ನಂತರ ಲಾಗಿನನ್ನು ಕೊಡ್ತೀವಿ. ಇದು ಯೂಸರ್ ನೇಮು ಮತ್ತು ಪಾಸ್ವರ್ಡು ಗೊತ್ತಿಲ್ಲ ಅಂತಂದರೆ ಏನು ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ ಲಾಗಿನ್ ಆಗೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಈ ರೀತಿಯಾಗಿ ಬರುತ್ತೆ. ಮತ್ತು ಇಲ್ಲಿ ನಮಗೆ ಏನಂತ ಅಂದರೆ ಕೆಲವೊಂದು ಫಸ್ಟು ಡ್ಯಾಶ್ ಬೋರ್ಡ್ಗೆ ಹೋಗಿ ಇಲ್ಲಿ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಸ್ವಾಗತ welcome ಅಂತ ಇರುತ್ತೆ. ನಮ್ಮ ಶಾಲೆ ಹೆಸರು, ಮುಖ್ಯ ಶಿಕ್ಷಕರ ಹೆಸರು, ಮೇನ್ ಮೇಲ್ ID ಯಾವುದಿದೆ ಅದು ತೋರಿಸುತ್ತೆ. ಅನಂತರ ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ಪ್ರೊಫೈಲು, ಪಾಸ್ವರ್ಡ್ ಚೇಂಜ್ ಮಾಡೋವಂಥದ್ದು ಆಪ್ಷನ್ ಇದೆ. ನೆಕ್ಸ್ಟ್ nomination ನೆಕ್ಸ್ಟ್ ಹೇಳ್ಕೊಡ್ತೀನಿ, ಇಲ್ಲಿ ಬರುತ್ತೆ. ಈಗ ಫಸ್ಟು ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ನಾವು ಕೆಲವೊಂದು ಪ್ರೊಫೈಲ್ ಹೋದ ವರ್ಷದ ಮಾಹಿತಿ ಇರುತ್ತೆ, ಅದನ್ನ ಚೇಂಜ್ ಮಾಡ್ಕೊಳ್ಳೋಣ. ಪಾಸ್ವರ್ಡ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು, ಮೇಲ್ ID ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ಇದಿಷ್ಟನ್ನು ಸಹ ಚೇಂಜ್ ಮಾಡ್ಕೋಬೇಕು. ಫಸ್ಟು ಪ್ರೊಫೈಲಲ್ಲಿ ಸ್ವಲ್ಪ ಚೇಂಜ್ ಮಾಡಬೇಕು, ಅದನ್ನು ನೋಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕಷ್ಟು ಮಾಹಿತಿ. ಇಲ್ಲಿ ಮೇಲ್ ID ಬೇಕಂದರೆ ನಾವು ಚೇಂಜ್ ಮಾಡ್ಬೋದು. ಹೊಸ ಮೇಲ್ ID ಕೊಟ್ಟು OTP ಬರುತ್ತೆ. ನಂತರ ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಿ ಅದನ್ನ ಕೊಟ್ಟರೆ ನಾವು ಯಾವ ಹೊಸ ಮೇಲ್ ID ಕೊಡ್ತೀವಿ ಅದು ಅಪ್ಡೇಟ್ ಆಗುತ್ತೆ. ಇನ್ನು ಡೀಟೇಲ್ಸ್ ಇಲ್ಲೇನಾದರೂ ಮುಖ್ಯ ಶಿಕ್ಷಕರ ಒಂದು ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು ಅಂದರೆ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ಚೇಂಜ್ ಮಾಡಿ ಇಲ್ಲಿ ಸಂಪಾದಿಸು ಅಂತ ಇದೆ, ಇದನ್ನು ಕೊಡಿ. ನೆಕ್ಸ್ಟು ಮುಖ್ಯ ಶಿಕ್ಷಕರ ಹೆಸರಾಗ್ಬೋದು, ಮೇಲ್ ID ಆಗ್ಬೋದು, ಯಾವುದನ್ನೇ ಆಗಲಿ ಇಲ್ಲಿ ನಾವು ಕ್ಲಾಸನ್ನು ಚೇಂಜ್ ಮಾಡಿ ಕ್ಲಾಸಲ್ಲಿ ಎಷ್ಟು ಮಕ್ಕಳಿದ್ದಾರೆ ಇದನ್ನು ಎಡಿಟ್ ಮಾಡಿ ಚೇಂಜ್ ಮಾಡ್ಬೋದು. ಈಗ ಇಲ್ಲಿ ಸಂಪಾದಿಸು ಅಂತ ಇದೆ, ಇದನ್ನು ಕೊಡ್ತೀನಿ. ಇದನ್ನು ಕೊಟ್ಟ ನಂತರ ನಮಗೆ ಇಲ್ಲಿ ಎಡಿಟ್ ಮಾಡೋಕ್ಕೆ ಆಪ್ಷನ್ ಬರುತ್ತೆ. ಇಲ್ಲಿ 1 to 7 ಶಾಲೆಯಲ್ಲಿ ಇರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದು ಚೇಂಜ್ ಇದೆ, ಚೇಂಜ್ ಮಾಡ್ತೀನಿ. ಅದರಲ್ಲಿ 6 ಮತ್ತು 7 ಎಷ್ಟು ಮಕ್ಕಳಿದ್ದಾರೆ ಅಂತ ಇದೆ, 9 ಮಕ್ಕಳು ಕೊಡ್ತೀನಿ. ನೆಕ್ಸ್ಟು ಶಿಕ್ಷಕರು ಎಷ್ಟು ಚೆನ್ನಾಗಿದೆ ಅಂತ ಕೊಟ್ಟಿದ್ರೆ ವಿಜ್ಞಾನ ಶಿಕ್ಷಕರು. ಓಕೆ, ಇದೆಲ್ಲ ಸರಿ ಇದೆ ಅಂತ ಅನಿಸಿದ್ರೆ ನೆಕ್ಸ್ಟ್ ಇಲ್ಲಿ ನವೀಕರಿಸು ಅಂತ ಬರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದು ನಾವು ಇಲ್ಲಿ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಈಗ ಇದು ಚೇಂಜಸ್ ಎಲ್ಲ ಆಗಿದೆ, ನಾವು ಮಾಡಿದ್ದನ್ನು ಚೇಂಜಸ್ ಆಗಿದೆ ನೋಡ್ಕೋಬಹುದು ಇಲ್ಲಿ. ಇನ್ನು ಕೆಳಗಡೆ ಬೇಕಂದರೆ ಏನು ಬೇಕಾದನ್ನ ಎಡಿಟ್ ಮಾಡ್ಕೋಬೋದು. ಇದು ಸ್ಕೂಲ್ ಇದು ಪ್ರೊಫೈಲಲ್ಲಿ ಎಡಿಟ್ ಮಾಡ್ಕೊತಕ್ಕಂಥದ್ದು. ನೆಕ್ಸ್ಟು ಪಾಸ್ವರ್ಡ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು, ಮೇಲ್ ID ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಈಗ ನಾನು ಇಲ್ಲಿ ಡ್ಯಾಶ್ ಬೋರ್ಡಿಗೆ ಹೋಗಿ ಮಕ್ಕಳ nomination ಪ್ರಕ್ರಿಯೆ ಬಗ್ಗೆ ನೋಡೋಣ. ಇಲ್ಲಿ ಫಸ್ಟು ನಮಗೆ ಮೊದಲನೇ ಆಪ್ಷನ್ನಲ್ಲೇ ಹೋಗಬೇಕು. 2025-26ನೇ ವಿದ್ಯಾರ್ಥಿಗೆ nomination ಮಾಡಿ ಅಂತ ಇದೆ. ಇನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಐಡಿಯಾ ಸ್ಪರ್ಧೆ ಶಾಲೆಯಲ್ಲಿ ಮಾಡಿದ್ದೀವಿ ಅಂತ, ಹೌದು ಅಂತ ಇದೆ. ಇಲ್ಲಿ ಹೌದು ಅಂತ ಇರುತ್ತೆ. ಎಷ್ಟು ಮಕ್ಕಳು ಭಾಗವಹಿಸಿದ್ರು ಅಂದರೆ ಇಲ್ಲಿ ಫೀಡ್ ನಾವು ಸೆಲೆಕ್ಟ್ ಮಾಡೋಕ್ಕೂ ಮುಂಚೆ ಆ ಶಾಲಾ ಹಂತದಲ್ಲಿ ಮಾಡಿ ಅದರಲ್ಲಿ ಎಷ್ಟು ಜನ ನಮಗೆ ಭಾಗವಹಿಸಿದ ಎಷ್ಟು ಜನ, ಇಲ್ಲಿ ಮಾಹಿತಿನ ನಾವು ಎಷ್ಟು ಮಕ್ಕಳನ್ನ ಫೀಡ್ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಕೊಡಿ. ಇಲ್ಲಿ ಉಳಿಸು ಮತ್ತು ಮುಂದೆ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮಗೆ ಇಲ್ಲಿ ಎಲ್ಲ ಸೂಚನೆಗಳು ಮೇಯ್ನು ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ವಿದ್ಯಾರ್ಥಿಯ ಒಂದು ಫೋಟೋ ಬೇಕು, ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಫೋಟೋ ಯಾವ ರೀತಿ ಇರಬೇಕು ಅಂತ ಕೊಟ್ಟಿದ್ದಾರೆ. JPG ಈ ರೀತಿ ಫೈಲ್ಗಳಲ್ಲಿ ಇದು ಇರಬೇಕು. ಕ್ರಾಪ್ ಮಾಡಬೇಕು, ಹೊರ ಚಿತ್ರ ಬ್ಯಾಕ್ಗ್ರೌಂಡ್ ಏನು ಕಾಣಿಸ್ಬಾರ್ದು, ಬೇರೆ ಬ್ಯಾಕ್ಗ್ರೌಂಡು ಆ ಥರ ಎಲ್ಲ ಮಾಡ್ಕೋಬೇಕು. ಇನ್ನು ಸಾರಾಂಶ ಇರಬೇಕು ಅಪ್ಲೋಡ್ ಮಾಡೋಕ್ಕೆ. ಅದರ ಎಷ್ಟು PDF ಇರ್ಬೋದು ಅಥವಾ ಇಮೇಜಲ್ಲೂ ಇರ್ಬೋದು, JPG image ಫೋಟೋದಲ್ಲಿ ಇರ್ಬೋದು. ಇಷ್ಟು MB ಒಳಗಡೆ ಇರಬೇಕು ಅಂತ ಇದೆ. ಇನ್ನು ಸ್ಟಾರ್ ಮಾರ್ಕ್ ಏನಿದೆ ಅದೆಲ್ಲ ಮ್ಯಾಂಡೇಟರಿ ಕಡ್ಡಾಯವಾಗಿ ಫಿಲ್ ಮಾಡಬೇಕು ಅಂತ ಐತೆ. ನೆಕ್ಸ್ಟು ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಮುಂದುವರಿಯಿರಿ ಅಂತ ಇದೆ, ಇದ್ರ ಮೇಲೆ ಹೋಗಬೇಕು. ಇದೆಲ್ಲ ಮಾಹಿತಿ ಅಥವಾ ಕಂಟಿನ್ಯೂ ಅಂತ ಬರುತ್ತೆ ಇಂಗ್ಲೀಷಲ್ಲಿ, ಇದನ್ನು ಮಾಡ್ಕೊಂಡು ಮಾಡಬೇಕು. ನೆಕ್ಸ್ಟು ವಿದ್ಯಾರ್ಥಿಗಳನ್ನು ಸೇರಿಸಿ ಅಂತ ಇದೆ, ಈ ಸೇರಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ಮಕ್ಕಳ ಮಾಹಿತಿ ಫುಲ್ಲು ತುಂಬಲಿಕ್ಕೆ ನಮಗೆ ಈ ಫಾರಂ ಬರುತ್ತೆ. ಇಲ್ಲಿ ಏನು ಮಾಹಿತಿ ತುಂಬಬೇಕು ಅಂತ ಹೇಳ್ತೀನಿ. ಒಂದು ವಿದ್ಯಾರ್ಥಿಯ ಹೆಸರು, ಬ್ಯಾಂಕ್ ಅಕೌಂಟಲ್ಲಿ ಹೇಗಿದೆ ಹಾಗೆ ತಂದೆ ಹೆಸರು, ತಾಯಿ ಹೆಸರು, ಲಿಂಗ, ಡೇಟ್ ಆಫ್ ಬರ್ತು, ಆಧಾರ್ ಸಂಖ್ಯೆ, ವಿದ್ಯಾರ್ಥಿ ಮೊಬೈಲ್ ನಂಬರು, ಹ್ಯಾಂಡಿಕ್ಯಾಪ್ಟ್ ಹೌದು ಇಲ್ಲ ಅಂತ, ಮೇಲ್ ID, ಜಾತಿ, ತರಗತಿ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಶೀರ್ಷಿಕೆ, ಟೈಟ್ಲು, ನಾವು Inspire award ಮಾಡ್ಯೂಲ್ ಏನು ಮಾಡ್ತೀವಿ ಅದ್ರ ಶೀರ್ಷಿಕೆ ಕೊಡಬೇಕು. ಆ ಮಾಡ್ಯೂಲ್ ಬಗ್ಗೆ ಇಲ್ಲಿ ಟೈಪ್ ಮಾಡಬೇಕು. ಈ ಟೈಪ್ ಮಾಡಬೇಕಾದ್ರೆ ಇವೇನು ಸಹ ಸಿಂಬಲ್ಲು ಈ ರೀತಿ ಇವೇನು ಯೂಸ್ ಮಾಡೋಂಗಿಲ್ಲ, ವಿಶೇಷ ಅಕ್ಷರಗಳನ್ನು ಸೇರಿಸಬಾರ್ದು. ನಂತರ ಮಾರ್ಗದರ್ಶಿ ಶಿಕ್ಷಕರ ಹೆಸರು ಕೊಡಬೇಕು. ಮತ್ತು ಮಗುವಿನ ಅಕೌಂಟಿಗೆ 10,000 ರೂಪಾಯಿ ಪ್ರಶಸ್ತಿ ಬರುತ್ತೆ ಸೆಲೆಕ್ಟ್ ಆದರೆ, ಬ್ಯಾಂಕ್ ಖಾತೆಗೆ, ಮಗುವಿನ ಬ್ಯಾಂಕ್ ಖಾತೆಗೆ ಬರುತ್ತೆ. ಇನ್ನು ಬ್ಯಾಂಕನ್ನು ಡೀಟೇಲ್ಸ್ನ ಇಲ್ಲಿ ಎಲ್ಲದನ್ನು ಕೊಡಬೇಕು. ಅನಂತರ ಇಲ್ಲಿ ಸಲ್ಲಿಸು ಅಂತ ಕೊಡಬೇಕು. ಇಷ್ಟು ಮಾಹಿತಿನ ಫಿಲ್ ಮಾಡಬೇಕು. ಮಗುವಿನ ಎಲ್ಲ ಮಾಹಿತಿನ ಕೊಟ್ಟ ನಂತರ ಇಲ್ಲಿ ಸಲ್ಲಿಸು ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಸಲ್ಲಿಸೋನ ಕೊಡ್ತಕ್ಕಂಥದ್ದು. ನಂತರ ಇಲ್ಲಿ confirm, are you sure want to save information ಕೇಳುತ್ತೆ, ಓಕೆ ಕೊಡಿ.
ಓಕೆ ಕೊಟ್ಟ ನಂತರ ಇಲ್ಲಿ ಮಗುವಿನ ಡೀಟೇಲ್ಸ್ ಇದನ್ನ ಫೋಟೋನ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ನಾನು ಈಗಾಗಲೇ ಮಾಡಿದ್ದೀನಿ, ಫೋಟೋನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಏನಂತ ಅಂದರೆ ಮಗುವಿನ ಫೋಟೋನ ಇಲ್ಲಿ ಫೈಲ್ ಅಂತ ಇದೆ, ಈ ಫೈಲ್ಗೆ ಹೋಗಬೇಕು. ಈ ಫೈಲಲ್ಲಿ ಹೋಗಿ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಇದು ಫೋಟೋ ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಮಾಮೂಲಿ ಇಮೇಜ್ ನಡೀತಿದೆ, ಏನು ತೊಂದರೆ ಇಲ್ಲ. ಈ ಫೈಲ್ ಮೇಲೆ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಮ್ಮ ಮೊಬೈಲ್ ಫೈಲ್ಸ್ ಅಂತ ಇದೆ, ನಮ್ಮ ಮೊಬೈಲಲ್ಲಿ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇದು ನಮ್ಮ ಇಲ್ಲಿ ನಾವು ಫೋಟೋಸ್ ಎಲ್ಲಿದೆ, ಇಮೇಜಸ್ಸು ನಮ್ಮ ಮೊಬೈಲಲ್ಲಿ ಅನ್ನೋದನ್ನು ಹುಡುಕೊಳ್ಳಿ. ಸ್ಕ್ರೀನ್ಶಾಟಲ್ಲಿ ಇದೆಯಾ ಎಲ್ಲಿದೆಯಾ ಅಂತ ಫೋಟೋ ಹುಡ್ಕೊಂಡು ಅಲ್ಲಿಗೆ ಅದನ್ನ ಆ ಫೋಟೋನ ತಂದು ಕೂರಿಸ್ಕೋಬೇಕು. ನಂತರ ಫೋಟೋ ಕೂತ ಮೇಲೆ ಇಲ್ಲಿ ಅಪ್ಲೋಡ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಫೋಟೋ ಅಲ್ಲಿ ಶೋ ಆಗುತ್ತೆ. ನಂತರ ಫೋಟೋ ಅಪ್ಲೋಡ್ ಮಾಡಿದ ಮೇಲೆ ಸಿನಾಪ್ಸಿಸ್ ಅಪ್ಲೋಡ್ ಮಾಡಬೇಕು. ಅಂದರೆ ನಾವು ಸಾರಾಂಶ ಏನು ಮಾಡಿದ್ದೀವಿ ಅದು ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಅದನ್ನು ಅದೇ ರೀತಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿ ಇದರಲ್ಲಿ ಇದನ್ನು ಕೊಡಿ, ಆನಂತರ ಅದು ಇಲ್ಲಿಗೆ ಬಂದು ಕೂರುತ್ತೆ. ಇವೆರಡು ಸ್ಟಾರ್ ಮಾರ್ಕ್ ಇರೋ ಅಂಥದ್ದು ಇವೆರಡು ಕಡ್ಡಾಯವಾಗಿ ಮಾಡಲೇಬೇಕು. ಇನ್ನು ಉಳಿದಂಥವು ಇದಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಈ ಐಡಿಯಾ ಫೋಟೋನ ಅಪ್ಲೋಡ್ ಮಾಡಿ ಅಂತ ಇದೆ, ಇದು ಕಡ್ಡಾಯ ಏನಿಲ್ಲ. ಆಮೇಲೆ ಇದು ಸಹ ಕಡ್ಡಾಯ ಏನಿಲ್ಲ. ಆಡಿಯೋನ ಅಪ್ಲೋಡ್ ಮಾಡಿ ಅಂತ ಇದೆ. ಬ್ಯಾಂಕ್ ಪಾಸ್ಬುಕ್ಕು ಸಹ ಇದೇನು ಕಡ್ಡಾಯ ಇಲ್ಲ, ಅಪ್ಲೋಡ್ ಮಾಡಬಹುದು ಬೇಕಂದರೆ. ಆನಂತರ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಉಳಿಸಿ ಅಂತ ಇದೆಯಲ್ಲ, ಈ ಉಳಿಸಿ ಮೇಲೆ ಕ್ಲಿಕ್ ಮಾಡಿ. ಉಳಿಸಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಮಕ್ಕಳು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಗ್ರೀನ್ ಕಲರ್ ಬಾಕ್ಸ್ ಬರುತ್ತೆ, ಮಕ್ಕಳ ಹೆಸರು ಇರುತ್ತೆ, ಅವ್ರ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಬೇಕಾದರೆ ಇಲ್ಲಿ ಡಿಲೀಟ್ ಅಂತ ಆಪ್ಷನ್ ಇದೆ, ಇದರ ಮೇಲೆ ಹೋಗಿ ಮಾಡ್ಬೋದು. ಅಥವಾ ಇಲ್ಲಿ ಎಡಿಟ್ ಆಪ್ಷನ್ ಇದೆ, ಈ ಎಡಿಟ್ ಆಪ್ಷನಲ್ಲಿ ಹೋಗಿ ಮಾಡಬಹುದು. ಇಲ್ಲಿ ಮತ್ತೆ ಇಷ್ಟು ಮಾಡಿದ ಮೇಲೆ ಇಲ್ಲಿ ಉಳಿಸಿ ಎರಡೇ ಮಕ್ಕಳು ಐದು ಮಕ್ಕಳು ಮಾಡಬಹುದು. ಇಲ್ಲಿ ವಿದ್ಯಾರ್ಥಿಯನ್ನು ಸೇರಿಸಿ ಅಂತ ಐತೆ. ಮತ್ತೆ ಹೊಸದ್ಕೋಬೇಕಂದ್ರೆ ವಿದ್ಯಾರ್ಥಿಯನ್ನು ಸೇರಿಸಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮಗು ಫಾರ್ಮ್ ಓಪನ್ ಆಗುತ್ತೆ, ಅದು ಪೂರ್ತಿ ಎಲ್ಲ ಡೀಟೇಲ್ ಕೊಡಬೇಕು. ಆಮೇಲೆ ಅದು ಬಂದು ಇಲ್ಲಿ ಕೂರುತ್ತೆ. ಇನ್ನು ಮುಂದುವರೆದು ಉಳಿಸಿ ಎಲ್ಲ ಆದಮೇಲೆ ಫೈನಲ್ ಎಲ್ಲ ಮಕ್ಕಳದ್ದು ಮಾಡಿ ಆದಮೇಲೆ ಉಳಿಸಿ ಮತ್ತು ಮುಂದುವರಿಯಿರಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೇಳುತ್ತೆ, ಓಕೆ ಕೊಡಿ.
ನೆಕ್ಸ್ಟ್ ಇಲ್ಲಿ ಈ ವಿದ್ಯಾರ್ಥಿಗಳನ್ನ ಇಲ್ಲಿ ಒಂದು ಮಾಹಿತಿನ ಫೀಡ್ ಮಾಡಬೇಕು. 100 ಪದಗಳನ್ನು ಮೀರಬಾರ್ದು. ವಿದ್ಯಾರ್ಥಿಗಳನ್ನ ಈ ಯಾವ ಒಂದು ಉದ್ದೇಶಕ್ಕೆ ಆಯ್ಕೆ ಮಾಡಿದ್ದೀರಾ ಅಂತ ಇಲ್ಲಿ ಮೆಸೇಜನ್ನು ಟೈಪ್ ಮಾಡಬೇಕು. ಅನಂತರ ಇಲ್ಲಿ ಮುಖ್ಯ ಶಿಕ್ಷಕರ ಹೆಸರು, ಅವರ ಹುದ್ದೆ, ಮೊಬೈಲ್ ನಂಬರ್ನ ಕೊಟ್ಟು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಉಳಿಸಿ ಅಂತ ಐತೆ, ಇದ್ರ ಮೇಲೆ ಕೊಡಬೇಕು. ಓಕೆ, ನಾನು ಇಲ್ಲಿ ಇಷ್ಟು ಡೀಟೇಲ್ ಕೊಟ್ಟಿದ್ದೀನಿ. ಇಲ್ಲಿ ಕಾರಣ ಏನಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಮಾಹಿತಿನ ಕೊಟ್ಟಿದ್ದೀನಿ. HM ಡೀಟೇಲ್ಸ್ನಲ್ಲಿ ಫೀಡ್ ಮಾಡಿದ್ದೀನಿ. ನೆಕ್ಸ್ಟ್ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಉಳಿಸು ಕೊಡ್ತೀನಿ. ಅದು are you sure information, save information ಸಿಗುತ್ತೆ, ಕೇಳುತ್ತೆ, ಕೊಡಿ. ಕೊಟ್ಟಾದಮೇಲೆ ಅರ್ಜಿ ಸ್ಥಿತಿ ಅಂತೈತೆ, ವೀಕ್ಷಿಸಿ ಮತ್ತು ಸಂಪಾದಿಸಿ ಅಂತೈತೆ. ಮತ್ತೇನಾರು ಎಡಿಟ್ ಇದ್ರೆ ಮಾಡ್ಬೋದು, ಇಲ್ಲ ಬೇಡ ಅಂತ ಅಂದರೆ ಅರ್ಜಿಯನ್ನು ಮುಂದಕ್ಕೆ ಕಳುಹಿಸಿ ಅಂತ ಇದೆ, ಮುಂದಕ್ಕೆ ಕಳಿಸಿ ಇದು ಡಿಸ್ಟಿಕ್ಕಿಗೆ ಫಾರ್ವರ್ಡ್ ಆಗುತ್ತೆ. ನಂತರ ನಮಗೆ ಅಕ್ನಾಲೆಡ್ಜ್ಮೆಂಟ್ ಬರುತ್ತೆ. ಧನ್ಯವಾದಗಳು, ನಿಮ್ಮ ಅರ್ಜಿ ಜಿಲ್ಲಾ ಪ್ರಾಧಿಕಾರಕ್ಕೆ ಯಶಸ್ವಿಯಾಗಿ ರವಾನಿಸಲಾಗಿದೆ. ಇದರ ನಿಮ್ಮ ಅರ್ಜಿ ಕೋಡ್ ಸಂಖ್ಯೆ, ಇದನ್ನು ಸ್ವೀಕೃತಿ ರಚಿಸಿ ಅಂತ ಬಂದಿದೆ. ಇದು ಹೋದ ಸಲ ಸಿಗ್ತಾ ಅಕ್ನಾಲೆಡ್ಜ್ಮೆಂಟ್ ಸಿಗ್ತಾ ಇಲ್ಲ, ಅರ್ಜಿ ಕೋಡ್ ಸಂಖ್ಯೆ ಬರ್ತಾ ಇದೆ. ಇದನ್ನು ಯಾವುದಕ್ಕೂ ಒಂದು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ, ನೋಡೋಣ. ಅಕ್ನಾಲೆಡ್ಜ್ಮೆಂಟು ನೆಕ್ಸ್ಟ್ ಸಿಗ್ಬೋದು ಇನ್ನು ನೋಡೋಣ. ಅಕ್ನಾಲೆಡ್ಜ್ಮೆಂಟು ಇಲ್ಲಿ ಸಿಗುತ್ತೆ. ಇಲ್ಲಿಂದ ಮತ್ತೆ ಡ್ಯಾಶ್ ಬೋರ್ಡಿಗೆ ಬನ್ನಿ. ಇಲ್ಲಿ ಡ್ಯಾಶ್ ಬೋರ್ಡ್ ಇದೆಯಲ್ಲ, ಡ್ಯಾಶ್ ಬೋರ್ಡಿಗೆ ಬಂದು ಇಲ್ಲಿ ನಾವು ಮೊದಲನೇದು ಆಪ್ಷನ್ ಏನು ಸಿಕ್ತು, ಇದರಲ್ಲಿ ಮಾಡಿದ್ವಲ್ಲ ವಿದ್ಯಾರ್ಥಿ ನಾಮನಿರ್ದೇಶನ ಮಾಡಿದ್ದು, ಇಲ್ಲಿಗೆ ಬನ್ನಿ. ಇಲ್ಲಿಗೆ ಬಂದಾದಮೇಲೆ ಇಲ್ಲಿ ನಾವು ಮಾಡಿದ್ದಂಥದ್ದು ಇಲ್ಲಿ ವ್ಯೂ ಮಾಡಿ, ವ್ಯೂ ಮಾಡಿದ ಮೇಲೆ ಸ್ವೀಕೃತಿಯನ್ನು ರಚಿಸಿ ಅಂತ ಐತೆ. ಅಕ್ನಾಲೆಡ್ಜ್ಮೆಂಟ್ ಇಲ್ಲಿ ನಮಗೆ ಸಿಗುತ್ತೆ. ಇಲ್ಲಿ ಡೌನ್ಲೋಡ್ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಂಡ್ರೆ ಅಕ್ನಾಲೆಡ್ಜ್ಮೆಂಟ್ ನಮಗೆ ಈ ರೀತಿಯಾಗಿ ಸಿಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.